ಎಲ್ಲ ಶಿಕ್ಷಕ ವೃಂದದವರೇ, ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ ಇರ್ತಕ್ಕಂಥ ಮಕ್ಕಳ ಪ್ರತಿನಿಧಿಯಾಗಿ ಘನತೆವೆತ್ತ ರಾಷ್ಟ್ರಪತಿಗಳಾಗಿ ಇಲ್ಲಿ ಕೂತಿರ್ತಕ್ಕಂಥ ಐಶ್ವರ್ಯ ಅವರೇ ಹಾಗೂ ಮತ್ತೋರ್ವ ಗೃಹ ಸಚಿವರಾದಂಥ ಕುಮಾರಿ ಗಗನ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕಾಂತರಾಜ್ ಸಾಹೇಬ್ರೆ ಮತ್ತು ಇಲ್ಲಿಯ ಪ್ರಾಂಶುಪಾಲರುಗಳಾದಂಥ ಸನ್ಮಾನ್ಯ ಲೋಕೇಶ್ ಅವರೇ ಮತ್ತು ಸನ್ಮಾನ್ಯ ಸತೀಶ್ ಅವರೇ ಮತ್ತು ತಾಲೂಕಿನ ಅಕ್ಷರ ದಾಸೋಹದ ಅಧಿಕಾರಿಗಳು ಆತ್ಮೀಯರಾದಂಥ ಸನ್ಮಾನ್ಯ ಗವಿರಂಗಪ್ಪನವರೇ ಮತ್ತು ಎಲ್ಲ ಶಿಕ್ಷಕರೇ, ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಸುಮಾರು ಇನ್ನೂರೈವತ್ತು ಜನ ಮಕ್ಕಳು ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಖಂಡಿತ ಒಂದು ಖುಷಿ ಆಗ್ತದೆ ಈ ವಾತಾವರಣ ನೋಡಿದ್ರೆ. ಹಿಂದೆ ಒಬ್ಬರು ತಹಸೀಲ್ದಾರ್ ಕಾಂತರಾಜ್ ಅಂತ ಇದ್ದರು. ಅವ್ರು ಇದ್ದಂಥ ಸಂದರ್ಭದಲ್ಲಿ ನಾವು ಹುಡುಕುದು ಜಾಗಗಳು ಎಲ್ಲಿ ಮಾಡಬೇಕು, ಮಕ್ಕಳಿಗೆ ಒಳ್ಳೆ ಪರಿಸರ ಇರಬೇಕು, ವಾ ಓದುವಂಥ ವಾತಾವರಣನ ಸೃಷ್ಟಿ ಮಾಡಿಕೊಡ್ಬೇಕು ಅಂತ ಮೊರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕಾತೃಕಾಳು ಶಾಲೆ ಇವೆಲ್ಲ ಜಾಗಗಳನ್ನ ಹುಡುಕಿ ಹುಡುಕಿ ನಾವು ಮಕ್ಕಳಿಗೆ ಒಳ್ಳೆ ವಾತಾವರಣನ ಸೃಷ್ಟಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾದ್ವಿ. ಖಂಡಿತ ನಮಗೆ ಒಂದು ಇದು ಜವಾಬ್ದಾರಿ ಹೆಚ್ಚಾಗ್ತಾ ಇದೆ ದಿನೇ ದಿನೇ. ನನಗೂ ಬಿ ಅವ್ರಿಗೂ ನಮ್ಮ ಪ್ರಾಂಶುಪಾಲರಿಗೂ ನಮಗೆಲ್ಲ ಪೋಷಕರು ಕೂಡ ಇವತ್ತು ನಿಮ್ಮನ್ನು ನೋಡಿದ್ರೆ ನಮ್ಗೆ ಅನಿಸ್ತದೆ, ಮೊದಲು ಯಾರು ಕೂಡ ನಾವು ಅಷ್ಟೇ ಇಷ್ಟು ಉದಾ ಇದನ್ನು ಮಾಡ್ತಾ ಇರಲಿಲ್ಲ, ಆಸಕ್ತಿ ತಗೋತಾ ಇರಲಿಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ನಾವು ಹೆಂಗೋ ಓದ್ತಾರೆ ಬಿಡು ಮಕ್ಕಳು ಅಂತಕ್ಕಂಥ ಭಾವನೆಯಲ್ಲಿ ನಾವೆಲ್ಲರೂ ಇಡ್ತಾಯಿದ್ವಿ. ಆದ್ದರಿಂದ ಇವತ್ತು ಮನೆಯಲ್ಲಿ ಒಂದು ಅಥವಾ ಎರಡು ಮಕ್ಕಳಿರೋದ್ರಿಂದ ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತಕ್ಕಂಥದ್ದು ಎಲ್ಲ ಪೋಷಕರಲ್ಲೂ ಕೂಡ ಇವತ್ತು ಜವಾಬ್ದಾರಿ ಹೆಚ್ಚಿರೋದ್ರಿಂದ ಖಂಡಿತ ಇವತ್ತು ಮಕ್ಕಳನ್ನ ಒಳ್ಳೊಳ್ಳೆ ಶಾಲೆಗೆ ಹಾಕಿ ಅಲ್ಲಿ ಓದಿಸ್ಬೇಕು ಅಂತಕ್ಕಂಥದ್ದು. ಜೊತೆಗೆ ಇವತ್ತು ಸರ್ಕಾರಗಳು, ಇದು ಸನ್ಮಾನ್ಯ ದೇವೇಗೌಡರ ಚಿಂತನೆ, ಇವು ಮೊರಾರ್ಜಿ ಶಾಲೆ ಇವೆಲ್ಲ ಮಾಡಬೇಕು ಅಂತ ಅವರು ಪ್ರಾರಂಭದಲ್ಲಿ ಇಡೀ ದೇಶದಲ್ಲಿ ಫಸ್ಟ್ ಮಾಡಿದಂಥವ್ರು ಅವರು. ಅವ್ರು ಮಾಡಿ ಇವತ್ತು ಅವ್ರಿಗೆ ಅಂದೇ ಆಲೋಚನೆಗಳು ಇವೆಲ್ಲ. ಅವರು ದೇವರಾಜ ಅರಸು ಅವರು ಎಲ್ಲ ಇವರೆಲ್ಲ ಈ ಥರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇವತ್ತು ಇಷ್ಟು ನಾವೆಲ್ಲ ಈಗ ಇಷ್ಟು ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ವ್ಯಾಸ ವಿದ್ಯಾಭ್ಯಾಸವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ನಾವು ಈಗ ಕಳೆದ ಒಂದು ವರ್ಷಗಳಿಂದ ಬಿ ಅವರು ನಾವು ಸಾಕಷ್ಟು ಕಸರತ್ತುಗಳು ನಮ್ಮ ತಾಲೂಕು ಬಗ್ಗೆ ಮಾಡ್ತಾಯಿದ್ದೀವಿ. ಫಸ್ಟ್ ನಮ್ಮ ತಾಲೂಕು ಮಾ ಒಂದು ಮಾದರಿಯಾಗಿ ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸಗಳನ್ನ ದೊರಕಿಸ್ಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಮಾಡಬೇಕು ಅಂತ ಈಗಾಗಲೇ ಸಾಕಷ್ಟು ಸರ್ವೆಗಳನ್ನು ಮಾಡಿಸಿ ಈಗ ಪ್ರಾರಂಭಿಕವಾಗಿ ಒಂದು ಹತ್ತು ಶಾಲೆಗಳನ್ನು ಕೂಡ ಮಾಡ್ತಾಯಿದ್ದೀವಿ ಇವಾಗ. ಅದು L K G U K ಜಿಯಿಂದ ಹಿಡಿದು ಪಿ ಯು ಸಿವರೆಗೂ ಒಂದೇ ರೂಫ್ ಅಡಿನಲ್ಲಿ ಒಂದು ಶಾಲೆ ಮಾಡ್ತಕ್ಕಂಥದ್ದು. ಅದಕ್ಕೆ ಸುಮಾರು ಎರಡರಿಂದ ಮೂರು ಸಾವಿರ ಜನ ಮಕ್ಕಳು ಒಂದೇ ಅವ ಇದು ಏನು ಕಾಂಪೌಂಡ್ ಒಳಗೆ ಓದಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆರನೇ ತರಗತಿಯಿಂದನೇ ಆ ಮಕ್ಕಳಿಗೆ C E T NEET coaching ಕೊಡಿಸುವಂಥದ್ದು ಇದೆಲ್ಲದನ್ನು ಕೂಡ ಈಗ ಪ್ಲ್ಯಾನೆಲ್ಲ ಇದೆ. ನಾನು ಅಪ್ರೂವ್ ಆದಮೇಲೆ ತೋರಿಸ್ತೀನಿ ತಮಗೆ. ಮುಂದೆ ಇನ್ನೊಂದು ಎರಡು ತಿಂಗಳಲ್ಲಿ ಎಲ್ಲ ಕೂಡ ಆಗ್ತದೆ ಪ್ಲ್ಯಾನ್ ಅಪ್ರೂವಲ್ಲು. ಅದನ್ನು ಆ ಥರ ಒಂದು ವ್ಯಾಸಂಗವನ್ನು ಅದನ್ನು ಸರ್ಕಾರಿ ಶಾಲೆಗಳಲ್ಲೇ ಮಾಡಬೇಕು ಅಂತ ನಾವು ಹೊರಟಿದ್ದೀವಿ. ನಾವು ಖಂಡಿತ ಅದನ್ನು ಮಾಡೇ ಮಾಡ್ತೀವಿ. ನಮ್ಮ ಮಕ್ಕಳಿಗೆ, ನಮ್ಮ ತಾಲೂಕು ಮಕ್ಕಳಿಗೆ ಅವ್ರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಏನು ಈ ಹಂತದಲ್ಲಿ ನಾವು ಅವ್ರಿಗೆ ಒಂದು ಉತ್ತಮ ರೀತಿಯ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಖಂಡಿತ ಅವ್ರ ಮುಂದೆ ಅವ್ರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಅರ್ತು ನಾವು ಸಾಕಷ್ಟು ಪರಿಶ್ರಮಗಳನ್ನ ಹಾಕ್ತಾ ಇದ್ದೇವೆ. ಖಂಡಿತ ಅದು ಇನ್ನು ಹತ್ತು ವರ್ಷದಲ್ಲಿ ನಮಗೆಲ್ಲರಿಗೂ ಕೂಡ ಅದು ಒಂದು ಒಳ್ಳೆಯ ಹೆಮ್ಮರವಾಗಿ ಬೆಳೀತಾರೆ ಮಕ್ಕಳು ಅಂತಕ್ಕಂಥದ್ದು ಆಶಾಭಾವನೆ ಇದೆ. ಆ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ ನಾವು ಮುಂದುವರಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ನಮಗಾದರೂ ಕೂಡ ನಮ್ಮ ಸತೀಶ್ ಅವರಾಗ್ಬೋದು, ಲೋಕೇಶ್ ಅವರಾಗ್ಬೋದು, ಐದು ಶಾಲೆಯ ಎಲ್ಲ ಸ ಶ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರೆಲ್ಲರೂ ಕೂಡ ನಮಗೆ ಅಪಾರವಾದಂಥ ಗೌರವ ಇದೆ. ಅವರು ಯ ಶಾಲೆ ಬಗ್ಗೆ ಇಟ್ಟುಕೊಂಡಿರ್ತಕ್ಕಂಥ ಕಾಳಜಿ ಮತ್ತು ಅಲ್ಲಿ ಮಕ್ಕಳ ಬಗ್ಗೆ ಒಬ್ಬೊಬ್ಬರ ಬಗ್ಗೆಯೂ ಕೂಡ ಸೂಕ್ಷ್ಮವಾಗಿ ಗಮನಿಸಿ ಆ ಮಕ್ಕಳಿಗೆ ಏನೂ ಕುಂಠಿತ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರು ಏನು ಜವಾಬ್ದಾರಿಗಳು ತಗೋತಾರೆ, ಅದು ಒಂದು ಇದು ಒಂದು ಕುಟುಂಬದ ಥರ ಮಕ್ಕಳನ್ನ ಮಕ್ಕಳ ಮಾತಿಂದನೇ ನಾವು ಕೇಳಿದ್ರೆ ಅದು ಅರ್ಥ ಆಗುತ್ತೆ ಅಂತ ಭಾವಿಸ್ಕೋತೇನೆ. ಪೋಷಕರು ಯಾರೂ ಕೂಡ ಆತಂಕ ಪಡೋದು ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ಒಂದು ಮನೆಯಲ್ಲಿ ಒಂದು ಕು ಮನೆ ರೀತಿಯಲ್ಲಿ ಮಕ್ಕಳನ್ನು ನಡೆಸ್ಕೋತಾ ಇದ್ದಾರೆ ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗ್ತದೆ. ಇವತ್ತು ಈ ಶಾಲೆಯಲ್ಲಿ ಉತ್ತಮ ರೀತಿಯಲ್ಲಿ ಕಳೆದ ಎರಡು ಸಾವಿರದ ಹದಿಮೂರರಿಂದನೂ ಕೂಡ ಅಲ್ಲಿ ಮುರಾರ್ಜಿನಲ್ಲಿ ಎಲ್ಲ ಉತ್ತ ಉತ್ತಮ ಅಂಕಗಳು ಬಂದಿರತಕ್ಕಂಥದ್ದು ನೋಡ್ತಾ ಇದ್ದೇವೆ. ಈ ಸಲ ಇಲ್ಲಿ ಐದು ಮಕ್ಕಳು, ನವ್ಯ ಕೆ ಎಮ್ ಅನ್ನೋರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಅಂಕವನ್ನು ಪಡೆದು ನಮ್ಮ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ಹರ್ಷಿತಾ ಡಿ ಅನ್ನೋರು ಆರುನೂರ ಏಳು ಅಂಕ ಪಡೆದು ಇವತ್ತು ನಮಗೆ ಕೀರ್ತಿಯನ್ನು ತಂದಿದ್ದಾರೆ. ಸ ಸಾನಿಕಾ ಅಂತಕ್ಕಂಥ ಒಂದು ಮಗು ಆರುನೂರ ಒಂದು ಅಂಕವನ್ನು ಪಡೆದಿದೆ. ಮತ್ತು ಹರ್ಷಿತಾ ಅಂತಕ್ಕಂಥದ್ದು ನಮ್ಮ ತಿಮ್ಮನಹಳ್ಳಿ ಮತ್ತು ಗೋಪಾಲದೇವರಹಳ್ಳಿ ಪಂಚಾಯತಿ ಮೊನ್ನೆನೂ ಕೂಡ ಸಿಕ್ಕಿದ್ರು ಅಕ್ಕವರಲ್ಲಿ, ಅವರು ಆರುನೂರು ಅಂಕವನ್ನು ಪಡೆದಿದ್ದಾರೆ. ಪ್ರಜ್ಞಾಶ್ರೀನೂ ಕೂಡ ಆರುನೂರು ಅಂಕ ಪಡೆದಿದ್ದಾರೆ. ಇವತ್ತು ನಮಗೆಲ್ಲರಿಗೂ ಕೂಡ ಭರವಸೆ ಕೊಡ್ತಾ ಇದ್ದಾರೆ ಅವರು. ನಾವು ನಾವೊಂದು ಹೇಳ್ಬಿಟ್ಟಿದ್ದೀನಿ, ನನಗೆ ಯಾರು ಯಾರ್ದು ಕೂಡ ಟ್ರಾನ್ಸ್ಫರ್ದು ಇದಕ್ಕೆ ನಾವು ಗೋಜಿಗೆ ಹೋಗುವಂಥ ಶಾಸಕ ನಾನಲ್ಲ. ನನಗೆ ಒಳ್ಳೆಯವ್ರು ಯಾರಿದ್ದಾರೆ ಅವ್ರನ್ನ ಉಳಿಸ್ಕೊಂಡು ಅವರಿಂದ ಕೆಲಸ ತಗೊಳ್ಳೋದು ನನಗೆ ಒಂದು ಮುಖ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ನಾವಿವತ್ತು ಹೇಳ್ತಾ ಇರೋದು. ಯಾಕೆಂದರೆ ಸತೀಶ್ ಅವ್ರ ಬಗ್ಗೆ ನಿಮಗೆ ಗೊತ್ತಿರಬೇಕೋ ಗೊತ್ತಿಲ್ಲ ಗೊತ್ತಿಲ್ಲ, ನಾವು ಪ್ರತಿ ವರ್ಷ ಎಸ್ ಎಲ್ ಸಿಲಿ ಪಾಸಾಗಿ ಹೋಗ್ತಾರಲ್ಲ ಮಕ್ಕಳು, ನಾವು ಯಾವ್ಯಾವ ಸ್ಕೂಲಲ್ಲಿ ಯಾವ ಮಕ್ಕಳು ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದಾರೆ ಆ ಮಕ್ಕಳನ್ನ ಎಲ್ಲಿಗೆ ಸೇರಿಸಿ ಇನ್ನೂ ಉತ್ತಮ ರೀತಿಯಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಅವರು ನಾವು ಸಾಕಷ್ಟು ಕಸರತ್ತು ಮಾಡ್ತೀವಿ, ಬಿ ಅವರು, ನಾವು, ಲೋಕೇಶ್ ಅವರು ಅವರೆಲ್ಲ. ಯಾಕೆಂದರೆ ಇಲ್ಲಿ ಅವು ಕೆಲವು ಉಡುಪಿ ಕಡೆ ಸ್ಕೂಲ್ಗೆ ಹಾಕ್ತಕ್ಕಂಥದ್ದು ಎಲ್ಲ ಅವ್ರಿಗೆ, ಯಾಕೆಂದರೆ ಒಳ್ಳೆ ಎಜುಕೇಷನ್ ಸಿಗಲಿ ಅಂತಕ್ಕಂಥ ದೃಷ್ಟಿಯಿಂದ ಅವರೇ ಹೋಗಿ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ ಬಂದಂಥದ್ದು ಕೂಡ ನಿದರ್ಶನಗಳಿದೆ. ಆದ್ದರಿಂದ ಇಷ್ಟು ಕಾಳಜಿ ಇರ್ತಕ್ಕಂಥವ್ರನ್ನ ಬಿಟ್ಕೊಡೋದು ಬಿಟ್ಕೊಟ್ಟು ನಾವು ರಾಜಕೀಯ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದು ನನ್ನ ಭಾವನೆ. ಆದ್ದರಿಂದ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಮಕ್ಕಳನ್ನ ತಯಾರು ಮಾಡ್ತಾಯಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಯಾರೂ ಕೂಡ ಶ್ರೀಮಂತರ ಮಕ್ಕಳಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲಿ ಯಾರು ತಂದೆ ತಾಯಿ ಇಲ್ಲ ನಿರ್ಗತಿಕರು ಅವ್ರನ್ನ ಮೊದಲು ಸೇರಿಸ್ಕೊಳ್ಳೋಂಥ ಅವಕಾಶ ಶ ಈ ಶಾಲೆಗಳಿಗಿದೆ. ಅಂಥ ಮಕ್ಕಳು ಎಷ್ಟು ಜನ ಇದ್ದೀರಾ ಇಲ್ಲಿ? ಯಾರ ಪೇರೆಂಟ್ಸ್ ಯಾರು ಬಂದೇ ಇಲ್ಲ ಅನ್ಸುತ್ತೆ, ಇಲ್ವಾ? ಇದ್ದಾರೆ. ಅವ್ರನ್ನ ವಿತೌಟ್ ಯಾರದೇ ಇನ್ಫ್ಲೂಯೆನ್ಸ್ ಇಲ್ದಂಗೆ, ಅವ್ರನ್ನ ಯಾರದೇ ಮಾರ್ಕ್ಸ್ ಇಲ್ದಂಗೆ ಅಂಥವ್ರನ್ನ ಸೇ ಸೇರಿಸ್ಬೇಕು ಅನ್ನೋದು ಸರ್ಕಾರದ ಒಂದು ಆದೇಶ ಇದೆ. ಅದನ್ನು ತಗೊಂಡು ಅವ್ರನ್ನೂ ಕೂಡ ಒಳ್ಳೆ ಪ್ರತಿಭೆಗಳನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಇಲ್ಲಿಯ ಶಿಕ್ಷಕರದಾಗಿರೋದ್ರಿಂದ ಖಂಡಿತ ಪರ್ಸೆಂಟೇಜ್ ಬಂದಿರೋರನ್ನ ಕರ್ಕೊಂಡು ಎಲ್ಲೋ ಸೇರಿಸ್ಕೊಂಡು ಪ್ರೈವೇಟ್ ಸ್ಕೂಲಲ್ಲಿ ಅವ್ರನ್ನ ಓದಿಸ್ದೆ ಅನ್ನೋದು ಏನು ಖುಷಿ ತರ್ತಕ್ಕಂಥದ್ದಲ್ಲ. ಇಲ್ದಂಥ ಮಕ್ಕಳನ್ನ ಸೇರಿಸ್ಕೊಂಡು ಅವ್ರನ್ನ ತಯಾರು ಮಾಡೋದಿದೆಯಲ್ಲ, ಅದು ಇವರೆಲ್ಲರ ಜವಾಬ್ದಾರಿ ಮತ್ತು ಇವ್ರಿಗಿರ್ತಕ್ಕಂಥ ಗೌರವ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ಎಲ್ಲ ಮಕ್ಕಳಿಗೂ ಕೂಡ ಹೊರೆ ಆಗದ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡಿಸ್ಲಿಕ್ಕೆ ಮುಂದಾಗಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ನಾವು ಬಿ ಯು ಅವರೆಲ್ಲರೂ ಕೂಡ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎರಡು ಸಲ ಕಳೆದ ವರ್ಷ ಈ ವರ್ಷ ಎರಡು ವರ್ಷನೂ ಕೂಡ ಎಸ್ ಎಲ್ ಸಿನಲ್ಲಿ ಚಿಕ್ಕನಾಯಕನಹಳ್ಳಿ ಪ್ರಥಮ ಸ್ಥಾನದಲ್ಲಿ ಇಡೀ ಜಿಲ್ಲೆಗೆ ಬಂದಿರತಕ್ಕಂಥದ್ದು ನಮ್ಗೆ ಹೆಮ್ಮೆ. ಮುಂದೆನೂ ಕೂಡ ನೀವೆಲ್ಲರೂ ಕೂಡ ಮಕ್ಕಳೇ ಭರವಸೆ ಕೊಟ್ಟಿದ್ದಾರೆ ನಮಗೆ, ಇನ್ನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದು ನಾವು ರಾಜ್ಯ ಮಟ್ಟಕ್ಕೆ ಪ್ರದ ಪ್ರದರ್ಶ ನಾವು ಪ್ರದರ್ಶಿಸ್ತೇವೆ ಅಂತಕ್ಕಂಥದ್ದು ಕೂಡ ಮಕ್ಕಳು ಹೇಳಿದ್ದಾರೆ. ಖಂಡಿತ ಈ ಆಶಾಭಾವನೆ ಇರಬೇಕು ನಮ್ಮಲ್ಲಿ, ಯಾವತ್ತೂ ಕೂಡ ನಿರಾಶೆ ಭಾವನೆ ಇರಬಾರ್ದು. ಎಲ್ಲಿ ನನ್ನ ಕೈಲಾಗುತ್ತೆ ಅಂತಕ್ಕಂಥದ್ದು ನಾವೇ ಅಳಕನ್ನು ಮಾಡ್ಕೋಬಾರ್ದು. ಮಕ್ಕಳಲ್ಲಿ ಇವತ್ತು ನೋಡಿದ್ವಿ, ಅವರು ಆರೋಗ್ಯವಂತವಾಗಿರೋದು ಅಲ್ಲೇ ಕಾಣಿಸ್ತದೆ. ಅವ್ರ ಮಗ ಮಕ್ಕ ಮಕ್ಕಳಲ್ಲಿ ನಗುನೇ ನೋಡಿದ್ರೆ ಒಳಗೆ ಮನಸ್ಸು ನಗ್ತಾ ಇದೆ ಅಂತಕ್ಕಂಥದ್ದು. ಅಷ್ಟು ಒಂದು ಆ ಬರೀ ಊಟದಲ್ಲಿ ಅಷ್ಟೇ ಅಲ್ಲ, ಅವರ ಲವಲವಿಕೆ ಎಲ್ಲದರಲ್ಲೂ ಕೂಡ ಕಾಣ್ತಾ ಇದೆ. ಇವತ್ತು ಶ ಶೈಕ್ಷಣಿಕವಾಗಿ ಮತ್ತು ಕ್ರೀಡಾ ಮನೋಭಾವ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ಇವೆಲ್ಲದರಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ ಮಕ್ಕಳು. ಆದ್ದರಿಂದ ಅವರಷ್ಟು ಲವಲವಿಕೆಯಿಂದ ಇರಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ಎಲ್ಲರೂ ಕೂಡ ಅವರವ್ರ ಕರ್ತವ್ಯವನ್ನು ಉತ್ತಮವಾಗಿ ನಿರ್ವಹಿಸ್ತಾ ಇರೋದ್ರಿಂದ ಖಂಡಿತ ಈ ಒಂದು ಅಟ್ ಒಂದು ಅಟ್ಮಾಸ್ಫಿಯರು ಈ ರೀತಿ ಇರ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತೇನು ಈ ಸರಿ ನಲವತ್ತೊಂಬತ್ತು ಜನ ಮಕ್ಕಳು ಎಸ್ ಎಲ್ ಸಿನಲ್ಲಿ ಕೂತ್ಕೋತಾ ಇದ್ದಾರೆ ಇಲ್ಲಿ. ಅವ್ರನ್ನೆಲ್ಲ ನಾವು ಓದ್ ಹೋದಾಗ ಸೈನ್ಸ್ ಲ್ಯಾಬು ಮತ್ತು ಕಂಪ್ಯೂಟ್ರ್ ಎಲ್ಲ ನೋಡಿದ್ವಿ. ಎಂಟನೇ ತರಗತಿ ಮಗು ಸುಲಲಿತವಾಗಿ ಅದು ಟೈಪ್ ಮಾಡೋದು ಎಲ್ಲ ಕಲ್ತಿದೆ ಕಂಪ್ಯೂಟ್ರ್. ನಾವ್ಯಾರು ಕೂಡ ಅದನ್ನು ನೋಡಿರಲಿಲ್ಲ. ಇದನ್ನು ಇದೆಲ್ಲ ನೋಡಿದ್ರೆ ಇಲ್ಲಿ ಎಲ್ಲ ರೀತಿಯ ಮುಕ್ತವಾದ ಅವಕಾಶ ಇದೆ. ಕ ಏನು ವಿದ್ಯೆ ಯಾರ ಸೊತ್ತು ಅಲ್ಲ, ಸಾಧಕನ ಸ್ವತ್ತು ಅಂತಕ್ಕಂಥದ್ದನ್ನ ಅರ್ಥ ಇವತ್ತು ಮಕ್ಕಳು ಅವರವರ ಪರಿಶ್ರಮದಿಂದ ಇವತ್ತು ಶಿಕ್ಷಕರು ಹೇಳಿದ್ದನ್ನು ಗ್ರಹಿಸಿ ಅದೆಲ್ಲದನ್ನು ಕೂಡ ಅರ್ಥೈಸ್ಕೊಂಡು ಇವತ್ತು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅದಕ್ಕೆ ಕಾರಣ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲರೂ ಕೂಡ ಹಲವಾರು ವಿಚಾರಗಳನ್ನ ಹೇಳಿದ್ರಿ. ಕೆಲವರು ಪೇರೆಂಟ್ಸು ಪಿ ಯು ಸಿಗೂ ಕೂಡ ಇಲ್ಲೇ ಮುಂದುವರ್ಸುವಂಥದ್ದಾಗಬೇಕು ಅನ್ನೋದು ನಾನು ಬ ಎಲ್ಲದೂ ಕೂಡ ಈಗಾಗಲೇ ನಮ್ಮ ಕ ಕ್ರೈಸ್ ಎಮ್ ಡಿ ಅವ್ರಿಗೆ ಕೊಟ್ಟಿದ್ದೇನೆ. ಬುಧವಾರ ಅವ್ರ ಜೊತೆ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ, ಬುಧವಾರ ಬೆಂಗಳೂರಿಗೆ ಹೋಗ್ತೀನಿ, ಆವಾಗ ಮೀಟಿಂಗ್ ಮಾಡಿ ಇದೆಲ್ಲದಕ್ಕೂ ಕೂಡ ಒಂದು ಚಾಲನೆಯನ್ನು ಕೊಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಸಚಿವರ ಹತ್ರ ಅವ್ರ ಹತ್ರ ಕೂತ್ಕೊಂಡು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಕೆಲವು ಅನಿಸಿಕೆಗಳು ನಮ್ಮ ಪೋಷಕರುಗಳು ಹೇಳಿದಂಥದ್ದು ಕೂಡ ಇವತ್ತು ರಸ್ತೆ ಆಗಬೇಕು ಅಂತಕ್ಕಂಥದ್ದು ಏನಿದೆ, ಖಂಡಿತ ಇವತ್ತು ಇನ್ನೇನು ಇದು ಟೆಂಡರ್ ಆಗಿದೆ ನಮ್ಮದು ಚಿಕ್ಕನಾಯಕನಹಳ್ಳಿಯಿಂದ ಮತ್ಕಟ್ಟ ಕೈಮರದವರೆಗೂ ನಲವತ್ತಾರು ಕೋಟಿಗೇನೋ ಅದು ರಸ್ತೆ ಆಗಿದೆ. ಅದೇ ಕಾಂಟ್ರಾಕ್ಟರ್ ಕೈಲಿ ಇಲ್ಲೂ ಮಾಡಿಸುವಂಥ ಕೆಲಸ ಮಾಡ್ತೇನೆ, ಶೀಘ್ರವಾಗಿ ಆಗ್ತದೆ. ಮುಂದಿನ ಸಲ ಮುಂದಿನ ಸಲ ನೀವೆಲ್ಲರೂ ಕೂಡ ಪೋಷಕರ ಸಭೆ ಬರೋ ಅಷ್ಟರಲ್ಲಿ ಉತ್ತಮ ರಸ್ತೆಯಲ್ಲಿ ನೀವು ಬರುವಂಥ ವ್ಯವಸ್ಥೆನ ವ್ಯವಸ್ಥೆನ ಮಾಡಿಸ್ಕೊಡೋಂಥದ್ದು ಮಾಡ್ತೇನೆ. ಆಮೇಲೆ ಶುದ್ಧ ನೀರು, ಕುಡಿಯೋ ನೀರಿನ ಘಟಕ ಬೇಕು ಅಂತಕ್ಕಂಥದ್ದು ಕೂಡ ಇಲ್ಲಿ ಮಕ್ಕಳೇ ಹೇಳಿದ್ರು ನಮ್ಮ ಅಧ್ಯಕ್ಷರೆಲ್ಲ. ಖಂಡಿತ ಅದನ್ನು ಶೀಘ್ರವಾಗಿ ಹಾಕ್ಸುವಂಥ ಕೆಲಸ ನಾನು ಶಾಸಕರ ನಿಧಿಯಿಂದ ಮಾಡಿಕೊಡ್ತೇನೆ. ಮತ್ತು ಪೋಷಕರು ಬಂದಾಗ ಅವ್ರು ಕೂತ್ಕೊಳ್ಳೋಕ್ಕೊಂದು ವ್ಯವಸ್ಥೆ ಇಲ್ಲ ಅಂತ ಪ್ರಾಂಶುಪಾಲರು ಕೂಡ ಮೊದಲೇ ಹೇಳಿದರು. ನಾನೆಲ್ಲದನ್ನು ಕೂಡ ಬರ್ಕೊಂಡಿದ್ದೆ. ಅದನ್ನು ಕೂಡ ನಾವು ಯಾವ್ದಾದ್ರು ಅನುದಾನದಲ್ಲಿ ಈ ನೀವು ಮುಂದಿನ ವರ್ಷ ಬರೋಷ್ಟರಲ್ಲಿ ಮೂರು ಕೆಲಸನೂ ಕೂಡ ನಾವು ಖಂಡಿತ ಮಾಡ್ತೇವೆ. ಗೋಡೆದು ಗೋಡೆದೊಂದೇನಾಗಿದೆ, ಗೋಡೆದನ್ನ ನಾವು ಕ್ರೈಸಿಂದನೇ ಮಾಡಿಸ್ಬೇಕು. ಅವರ ಪ್ಲ್ಯಾನ್ಗಳಿದೆ, ಅದರಲ್ಲಿ ಅವ್ರ ಹತ್ರ ಅಪ್ರೂವಲ್ ತೊಗೊಂಡು ಅವ್ರ ಹತ್ರ ಬುಧವಾರ ಕೂತ್ಕೊಂಡಾಗ ನಾನು ಮತ್ತೆ ಹೇಳಲಿಕ್ಕೆ ಸಾಧ್ಯ. ನಾನು ಅದನ್ನು ಸರಿಪಡಿಸ್ತಂಥ ಈ ಚಿರತೆ ಒಂದು ಹಾವಳಿನ ಹೇಳಿ ಅವ್ರಿಗೆ ಇಲ್ಲಿ ಆ ಗೋಡೆನ ಎತ್ತರಿಸ್ತಕ್ಕಂಥ ಕೆಲಸಕ್ಕೆ ಅವ್ರ ಹತ್ರ ಅನುದಾನ ಆಗ್ಬೋದು, ಅದರಿಂದ ಅಪ್ರೂವಲ್ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಉತ್ತಮವಾದ ಕಟ್ಟಡ ಇದೆ. ಮತ್ತು ಇಲ್ಲಿ ಶಿಕ್ಷೆ ಈ ಶಿಕ್ಷಕರಿಗೆ ಉಳ್ಕೊಳ್ಳಿಕ್ಕೆ ಮನೆ ಇಲ್ಲ, ರೆಸಿಡೆನ್ಸ್ ಇಲ್ಲ ಅಂತಕ್ಕಂಥದ್ದು ಏನಿದೆ ಅದನ್ನು ಕೂಡ ಬುಧವಾರ ಕೂತ್ಕೊಂಡು ಅದನ್ನು ಸಚಿವರ ಹತ್ರ ನಾನು ಮಾತಾಡಿ ಅದಕ್ಕೆ ಅನುಮೋದನೆ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮಕ್ಕಳೇನು ಓದ್ತಾ ಇದ್ದಾರೆ ಪ ಹೇಳಿದ್ರು, ಮಕ್ಕಳೇ ಹೇಳಿದ್ರು ನಿಮಗೆ ಬಂದು ಬಂದು ಯಾವಾಗಲೂ ಕೂಡ ಜಾತ್ರೆ ಹಬ್ಬ ಹರಿದಿನ ಅಂತ ನಮ್ಮನ್ನು ಕರಿಬೇಡಿ ಅಂತಕ್ಕಂಥದ್ದು ಬೇಡ. ಅವ್ರು ಓದುವಂಥ ಸಂದರ್ಭದಲ್ಲಿ ಓದೋಕ್ಕೆ ಬಿಡೋಣ. ಮ ಪ್ರಾರಂಭದಲ್ಲಿ ಏನಾಗುತ್ತೆ, ಮಕ್ಕಳು ಸ್ವಲ್ಪ ಹೊಂದ್ಕೊಳ್ಳೋವರೆಗೂ ಒಂದು ಎರಡು ತಿಂಗಳು ಆರನೇ ತರಗತಿ ಮಕ್ಳಿಗೆ ಹಿಂಸೆ ಆಗುತ್ತೆ. ಆಮೇಲೆ ಅವರವರೇ ಸ್ನೇಹಿತರಾದಾಗ ನಿಮ್ಮನ್ನು ಯಾರನ್ನೂ ಕೂಡ ಅವ್ರು ಕೇಳಲ್ಲ. ಅದರಿಂದ ನೀವು ಯಾವಾಗಾದ್ರು ಒಂದು ಸಲ ಬಂದು ಅವ್ರಿಗೆ ಏನಾದ್ರು ಕೊ ವಸ್ತುಗಳು ಕೊಡೋವಂಥದ್ದು, ತಿನ್ನೋದಕ್ಕಿರ್ಬೋದು, ಬಟ್ಟೆಗಳು ಇರ್ಬೋದು, ವಸ್ತ್ರಗಳು, ಇದನ್ನು ಕೊಟ್ಟು ಹೋಗುವಂಥದ್ದು, ಒಂದು ಅರ್ಧ ಗಂಟೆ ಮಾತಾಡ್ಸಿ ಹೋಗುವಂಥದ್ದು ಮಾಡಿ ಕರ್ಕೊಂಡೋಗಿ ನಾವು ಎಲ್ಲದಕ್ಕೂ ಕೂಡ ತೊಡಗಿಸ್ಕೊಳ್ಳೋದು ಬೇಡ. ಈಗ ಅವ್ರನ್ನ ಓದೋಕ್ಕೆ ಬಿಡೋಣ, ಚೆನ್ನಾಗಿ ಓದಲಿ ಮಕ್ಕಳು. ಆಮೇಲೆ ಇದ್ದಿದ್ದೆ ಮುಂದೆ ಎಲ್ಲ ಥರ ಹಬ್ಬ ಹರಿದಿನಗಳು ಮಾಡೋವಂಥದ್ದು ಇದ್ದಿದ್ದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಸಿ ಇ ಟಿನೂ ಕೂಡ ಮಾಡ್ತಾಯಿದ್ದೀವಿ. ಹತ್ತಾರು ವರ್ಷಗಳಿಂದ ಉಚಿತವಾಗಿ ಸಿ ಇ ಟಿ ನೀಟ್ ಪರಿ ಇದನ್ನು ಕ್ಲಾಸಸ್ ಮಾಡ್ತಾಯಿದ್ವಿ. ಅದರಲ್ಲಿ ನಾವು ಯುಗಾದಿ ಮಗು ಕೂಡ ಮಕ್ಕಳನ್ನು ಬಿಡಲ್ಲ, ಇಲ್ಲೇ ಒಬ್ಬಟ್ಟು ಮಾಡಿಸೋಂಥ ಕೆಲಸ ಮಾಡ್ತೀವಿ. ಆ ಥರ ವರ್ಷದೊಡ್ಗೂ ಕೂಡ ಇಲ್ಲೇ ಮಾಡಿದ್ದಾರೆ ಮಕ್ಕಳು, ಆ ಥರ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಇವಾಗ ಇದೆಲ್ಲ ನೋಡಿ ಮಕ್ಕಳನ್ನು ಓದಿಸ್ಬೇಕು ಓದಿಸ್ಬೇಕು ಅಂತ ನಮಗೂ ಛಲ ಬಂದಿದೆ. ಬಂದೇನು ಮಾಡಿದ್ವಿ, ಪ್ರಾರಂಭ ನಿನ್ನೆ ಫಸ್ಟು, ನಿನ್ನೆ ಭಾನುವಾರ, ಪ್ರತಿ ಭಾನುವಾರ ಮ first year P U C, second year P U C ಅವ್ರಿಗೆ ಸಿ ಇ ಟಿ ನೀಟ್ ಕೋಚಿಂಗನ್ನು ನಿನ್ನೆ ಪ್ರಾರಂಭ ಮಾಡಿದ್ವಿ. ಮೊದಲನೇದಾಗಿ ಇಪ್ಪತ್ತೇಳು ವಾರ ಸಿಗುತ್ತೆ ಅವ್ರಿಗೆ ಮುಂದಿನ ಎಕ್ಸಾಮ್ವರೆಗೂ. ಇಪ್ಪತ್ತೇಳು ವಾರ ಮುಂದಿನ ಎಕ್ಸಾಮ್ವರೆಗೂ ಸಿಗೋವರೆಗೂ ಕೂಡ ಪ್ರತಿ ಭಾನುವಾರ ಅವ್ರಿಗೆ ಎರಡೆರಡು ಸಬ್ಜೆಕ್ಟ್ನ ನಿನ್ನೆ ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ನೂರೈವತ್ತು ಜನ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಫಸ್ಟ್ ಇಯರ್ಗೆ ಎಪ್ಪತ್ತೈದು, ಸೆಕೆಂಡ್ ಇಯರ್ಗೆ ಎಪ್ಪತ್ತೈದು ಎಕ್ಸಾಮ್ ಮಾಡೇ ಆಯ್ಕೆ ಮಾಡ್ಕೊಂಡಿದ್ದೇವೆ. ಅವ್ರಿಗೆ ನಿನ್ನೆಯಿಂದ ಅವ್ರಿಗೆ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಇನ್ನು ಇಪ್ಪತ್ತಾರು ವಾರಗಳ ಕಡೆ ಕಾಲ ಅವ್ರಿಗೆ first year second year science ಸ್ಟೂಡೆಂಟ್ಸ್ಗೆ ಮಾಡ್ತೇವೆ. ನಂತರ ಪಿ ಯು ಸಿ ಎಕ್ಸಾಮ್ ಆದ ನಂತರ ಮತ್ತೆ ಎಷ್ಟು ಜನ ಇರ್ತಾರೆ, ಕಳೆದ ವರ್ಷ ಮುನ್ನೂರ ಅರವತ್ತೇಳು ಜನನೋ ಏನೋ ಬಂದಿದ್ದರು ಅಲ್ಲಿಗೆ. ಆ ಥರ ಅವು ಎಲ್ಲರಿಗೂ ಮಾಸಾಗಿ ಕೊಡಿಸೋವಂಥದ್ದನ್ನು ಕೂಡ ಮಾಡ್ತೀವಿ. ಈ ಮಕ್ಕಳನ್ನ ನಾವು ಸಿ ಇ ಟಿ, ನೀಟು ಮತ್ತು ಜೆ ಡಬಲ್ ಇ ಕ್ರ್ಯಾಕ್ ಮಾಡೋದಕ್ಕೆ ಅವ್ರನ್ನ ನಾವು ತಯಾರು ಮಾಡೋವಂಥದ್ದು ಕೆಲಸ ಮಾಡ್ತಾಯಿದ್ವಿ. ಇದು ಯಾಕೆಂದರೆ ನಮ್ಮ ತಾಲೂಕಿನ ಹುಡುಗರು ಕೆಲವರು ಡಾಕ್ಟ್ರಾಗಲಿ, ಕೆಲವರು ಇಂಜಿನಿಯರ್ಸ್ ಆಗಲಿ, ಯಾರೇ ಆಗಿರ್ಬೋದು, ಇಲ್ಲಿ ನಮಗೆ ಸ್ವಾರ್ಥ ಇಲ್ಲ. ನಾನು ಎಲ್ಲೂ ಕೂಡ ಜಾತಿ ನೋಡೋಕೆ ಹೋಗ್ತಾಯಿಲ್ಲ, ಪಕ್ಷ ನೋಡ್ತಾ ಇಲ್ಲ, ಎಲ್ಲರೂ ಒಂದೇ. ನಮ್ಮ ಮಕ್ಕಳು, ನಮ್ಮ ತಾಲೂಕು ಮಕ್ಕಳು ಎಲ್ಲರೂ ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು ಅನ್ನೋದು ನಾವು ಇಟ್ಕೊಂಡಿದ್ದೇವೆ. ನೀವು ನೋಡಿದ್ದೀರ ಪ್ರತಿ ಸಲ ಗ್ರಾಮ ಜನಸ್ಪಂದನ, ಇವತ್ತು ಎಪ್ಪತ್ತೈದನೇ ವಾರ ಜನಸ್ಪಂದನ ನಾವು ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡ್ತಾ ಇರೋದು. ಯಾರೇ ಬರಲಿ, ಅದು ನಾವು ಅವ್ರ ಮುಖ ನೋಡೋದಕ್ಕಿಂತ ಅವ್ರ ಅರ್ಜಿ, ಅವ್ರ ಸಮಸ್ಯೆ ನೋಡ್ತಾ ಇದ್ದೀವಿ. ಯಾರೇ ಇರ್ಬೋದು, ಅವ್ರ ಸಮಸ್ಯೆ ಏನಿದೆ ಅದನ್ನು ಅರ್ಥ ಕೆಲಸ ಮಾಡೋದು. ಇವತ್ತು ಹಂಗಾಗಿ ಯಾರು ಕೂಡ ಒಂದು ಪೆನ್ಷನ್ಗೆ ಅರ್ಜಿ ಬರ್ತಾ ಇಲ್ಲ. ನಾವು ಮನೆ ಬಾಗಿಲಿಗೆ ಮನೆ ಮಗ ಅಂತ ಒಂದು ಮಾಡ್ಕೊಂಡು ಹೊರಟ್ರೆ ಯಾರು ಬರ್ತಾ ಇಲ್ಲ. ಯಾಕೆಂದರೆ ಇವತ್ತು ಅರ್ಜಿ ಕೊಟ್ಟರೆ ಮುಂದಿನ ಸೋಮವಾರ ಅವ್ರು ಬರೋದ್ರೊಳಗೆ ಅವ್ರಿಗೆ ಆದೇಶ ಕಾಪಿ ಕೊಡ್ತೀವಿ. ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚದ ಆಮಿಷ ಇಲ್ಲ. ಈ ಥರ ಈ ಥರ ವ್ಯವಸ್ಥೆಗಳನ್ನ ಬುಕ್ಕಾಪಟ್ಟಣದಲ್ಲಿ ಕೂಡ ಮೂವತ್ತ್ಮೂರು ವಾರ ಮಾಡಿದ್ದೀವಿ ಸಿರಾದಲ್ಲಿ. ಮತ್ತೀಗ ಇನ್ನೊಂದು ವಿಶೇಷವಾಗಿ ನಾವೇ ಅಧಿಕಾರಿಗಳು, ನಾವೆಲ್ಲರೂ ಕೂಡ ಜನಗಳ ಹತ್ರನೇ ಹೋಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಮನೆ ಬಾಗಿಲಿಗೆ ಮನೆ ಮಗ ಅಂತ ಒಂದು ಶೀರ್ಷಿಕೆ ಇಟ್ಕೊಂಡು ಹನ್ನೊಂದು ವಾರಗಳಾಯ್ತಾಗಲೇ ಒಂದೊಂದು ಪ ಹೋಬ್ಳಿನಲ್ಲಿ ಒಂದೊಂದು ವಾರ ಒಂದೊಂದು ಕಡೆ ಮಾಡಿಕೊಂಡು ಎಂಟು ಭಾಗ ಮಾಡ್ಕೊಂಡಿದ್ದೀವಿ. ಎರಡು ತಿಂಗಳಿಗೆ ಒಂದು ಸತಿ ಒಂದು ಹೋಬ್ಳಿನಲ್ಲಿ ಎಲ್ಲರೂ ಸಿಗುವಂಥದ್ದು. ಪ್ರತಿ ಶುಕ್ರವಾರ ಅಲ್ಲಿ ಎಷ್ಟು ಹಳ್ಳಿಗಳಿದೆ ಒಂದು ಪಂಚಾಯತಿಲಿ ಹೋಗಿ ಅಲ್ಲಿ ಅಲ್ಲೇ ಸಮಸ್ಯೆಗಳನ್ನ ಯಾರು ಬರೋಕ್ಕಾಗದೇ ಇದ್ದವ್ರು ಇರ್ಬೋದು, ಅಲ್ಲಿ ನಾವು ಹೋಗ್ತಾ ಇದೀವಿ ಅಂದರೆ ಫಸ್ಟೇ ಮೂವತ್ತು ಪರ್ಸೆಂಟ್ ಕೆಲಸ ಆಗಿರುತ್ತೆ. ಚರಂಡಿಗಳು ಕ್ಲೀನ್ ಮಾಡ್ತಾರೆ, ರಸ್ತೆ ಇನ್ನು ಇದು ಲೈಟ್ ಹಾಕ್ತಾರಲ್ಲ, ಬಲ್ಪ್ಗಳು ಹಾಕಿಲ್ದಿದ್ರೆ ಬಲ್ಪ್ ಹಾಕ್ತಾರೆ, ಮತ್ತು ನಲ್ಲಿ ನೀರು ಬರ್ದಿದ್ರೆ ನೀರು ಬರುತ್ತೆ. ಮೊದಲೇ ಹೇಳ್ಬಿಟ್ಟಿದ್ದೀವಿ ಮುಜುಗರಕ್ಕೆ ಒಳಗಾಗಬಾರ್ದು ಅಂತ ಅಧಿಕಾರಿಗಳಿಗೆ ನೇರವಾಗಿ ಹೇಳಿದ್ವಿ. ಅದರಲ್ಲೇ ರಾಜಿ ಇಲ್ಲವೇ ಇಲ್ಲ. ನಿಮ್ಮ ನಿಮ್ಮ ಇಲಾಖೆದು ಏನಾದ್ರು ಅಲ್ಲಿ ಸಮಸ್ಯೆ ಬಂದರೆ ನೀವೇ ಅದನ್ನು ಎದುರಿಸ್ಬೇಕಾಗುತ್ತೆ, ಹುಷಾರಂತ ಹೇಳ್ಬಿಟ್ಟಿದ್ವಿ. ಹಂಗಾಗಿ ನಾವು ಹೋಗೋ ಅಷ್ಟರಲ್ಲಿ ಮೂರು ಮೂವತ್ತು ಪರ್ಸೆಂಟ್ ಕೆಲಸನಾರು ಆಗುತ್ತೆ. ಅಂದ ಹಂಗೆ ಒಂದು ಎಂಬತ್ತು ಭಾಗ ಕೆಲಸ ಮಾಡಬೇಕು ಅನ್ನೋದು ಅವ್ರಿಗೆಲ್ಲರಿಗೂ ಕೂಡ ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಸ್ಪಂದಿಸಿ ಕೆಲಸ ಮಾಡ್ತಾಯಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿಯಲ್ಲೂ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ಸಾರ್ವಜನಿಕವಾಗಿ ನೀವು ನೋಡಿದ್ರಿ ಮೊನ್ನೆ ಮಡಿಲು ತುಂಬೋ ಕಾರ್ಯಕ್ರಮ ಸಾವಿರದ ಇನ್ನೂರ ಇಪ್ಪತ್ತು ಜನ ಗರ್ಭಿಣಿಯವ್ರನ್ನ ಎಲ್ಲ ಒಂದು ಅಣ್ಣ ತಂಗಿ ಬಾಂಧವ್ಯದಲ್ಲಿ ಅವ್ರಿಗೆಲ್ಲ ಮಾಡಿದ್ವಿ. ಇದೊಂದೇನೆಂದರೆ ಒಂದು ಕುಟುಂಬ ಇದ್ದಂಗೆ ನಾವೆಲ್ಲ, ನಮಗೆ ರಾಜಕೀಯ ಹೊರತುಪಡಿಸಿ ನಾವೆಲ್ಲರೂ ಕೂಡ ಒಂದು ಬಾಂಧವ್ಯ. ನಾನು ಕೂಡ ಎಲ್ಲೂ ಈ ಕಾಲ ತಾಲೂಕು ಬಿಟ್ಟು ಹೋಗೋಕ್ಕಾಗಲ್ಲ, ನೀವು ಎಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ. ನಾವೆಲ್ಲ ಒಂದು ಕುಟುಂಬದ ಥರ ನಾವೆಲ್ಲರೂ ಕೂಡ ಜೀವನ ಮಾಡಬೇಕು, ಯಾರಿಗೂ ಕೂಡ ಯಾವುದರಿಂದನೂ ತೊಂದರೆ ಆಗಬಾರ್ದು ಅನ್ನೋದು ಆ ಭಾವನೆನ ರೂಢಿಸ್ಕೊಂಡು ಇವತ್ತು ಎಲ್ಲ ಜನಗಳಿಗೂ ಶೈಕ್ಷಣಿಕವಾಗಿ, ಅದರಲ್ಲೂ ನಾವು ವಿಶೇಷವಾಗಿ ಇನ್ನೊಂದು ಎರಡು ವರ್ಷ ನೀವು ಕಾದ್ರೆ ಗೊತ್ತಾಗ್ತದೆ ಯಾವ ರೀತಿ ಏನೇನು ತೀರ್ಮಾನಗಳಾಗಿದ್ದಾವೆ ಅಂತಕ್ಕಂಥದ್ದು. ಖಂಡಿತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಅಂಥ ಉತ್ತಮವಾದ ಬಿ ಇ ಅವ್ರು ನಮಗೆ ಸಿಕ್ಕಿದ್ದಾರೆ. ಅವ್ರು ಬಂದಮೇಲೆ ಎರಡು ವರ್ಷದಿಂದ ಎರಡು ವರ್ಷನೂ ಕೂಡ ಎಸ್ ಎಲ್ ಸಿಲಿ ಫಸ್ಟ್ ಪ್ಲೇಸು ನಮ್ಮ ತಾಲೂಕು. ಅವ್ರಿಗೀಗ ಚಾಲೆಂಜಿಂಗ್ ಅವ್ರಿಗೆ. ಫಸ್ಟ್ ಪ್ಲೇಸ್ ಬರೋದು ಉಳಿಸ್ಕೊಳ್ಳೇಬೇಕು ಮುಂದಿನ ವರ್ಷಕ್ಕೆ ನಮ್ಮ ತಾಲೂಕನ್ನ. ಅದ್ರ ಜೊತೆಗೆ ನಾವು ಸ್ಟೇಟ್ಗೂ ಕೂಡ ಕಾಂಪೀಟ್ ಮಾಡಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮ ತೆಗಿಬೇಕು. ಆ ಥರ ತಯಾರು ಮಾಡೋವಂಥದ್ದನ್ನ ಮುಂದಿನ ಭಾನುವಾರ ನಾವೆಲ್ಲ ಪ್ರೇರಣಾ ಶಿಬಿರನೂ ಕೂಡ ಪ್ರಾರಂಭ ಮಾಡ್ತಿದ್ವಿ. ಪ್ರೇರಣಾ ಶಿಬಿರಕ್ಕೆ ಹೊರಗಡೆಯಿಂದ ಯಾರನ್ನೂ ಕರೆಸ್ತಾ ಇಲ್ಲ ನಾವು. ಇಲ್ಲೇ ತ ಇರ್ತಕ್ಕಂಥ ಏನು ಸಬ್ಜೆಕ್ಟ್ ಟೀಚರ್ಸ್ನೆಲ್ಲರನ್ನೂ ಕೂಡ ಇಲ್ಲಿಂದನೂ ಕಳಿಸ್ಕೊಡಿ, ಯಾರು ಉತ್ತಮವಾಗಿದ್ದಾರೆ ಅಂತ ಅವ್ರನ್ನ ಪ ಪ್ರಿನ್ಸಿಪಲ್ರನ್ನ ಕೇಳಿದ್ರು. ಅವ್ರನ್ನೇ ತಯಾರು ಮಾಡಿ, ನಿಮ್ಮಲ್ಲೇ ಶಕ್ತಿ ಇದೆ, ನೀವೇ ಮಾಡಿ ಅಂತಕ್ಕಂಥದ್ದನ್ನ ಅವ್ರು ಬಡ್ದು ಎಬ್ಬರಿಸ್ತಾ ಇದ್ದಾರೆ ಎಲ್ಲರನ್ನೂ. ಶಿಕ್ಷಕರನ್ನ ಯಾರ್ಯಾರು ಸೋಂಬೇರಿಗಳಾಗಿದ್ರೋ ಅವರೆಲ್ಲರನ್ನೂ ಕೂಡ ಬಡ್ದು ಎಬ್ಬರಿಸಿ ಅವರಿಂದನೇ ಕೆಲಸ ತಗೊಳ್ಳೋವಂಥದ್ದನ್ನ ಮಾಡ್ತಾ ಇದ್ದಾರೆ. ಬರೀ ನಾವು ಸರ್ಕಾರಿ ಶಾಲೆಗೆ ಅಷ್ಟೇ ಮಾಡ್ತಾ ಇಲ್ಲ, ಅದು ಅನುದಾನದ ರಹಿತ ಶಾಲೆ, ಅನುದಾನ ಪಡೆದಿರ್ತಕ್ಕಂಥ ಶಾಲೆ ಮತ್ತು ಪ್ರೈವೇಟ್ ಶಾಲೆಗಳು ಎಲ್ಲವಕ್ಕೂ ಕೂಡ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ನಮ್ಮ ತಾಲೂಕು ಮಕ್ಕಳು ಅಂತಲೇ ಬಾಂಧವ್ಯ ಇಟ್ಕೊಂಡು ಎಲ್ರಿಗೂ ಕೂಡ ಈ ಪ್ರೇರಣಾ ಶಿಬಿರವನ್ನು ಒಳಪಟ್ಟಂತೆ ಕೆಲಸವನ್ನು ಮಾಡ್ತಾಯಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೇನು ಪೋಷಕರು ಬಂದಿದ್ದೀರಿ, ಖಂಡಿತ ನಿಮ್ಮ ಕಾಳಜಿ ನಿಮ್ಮದೇ ಮನೆ ಅನ್ಕೋಬೇಕು ಇದನ್ನು. ನೀವೆಲ್ಲರೂ ಕೂಡ ನನ್ನ ಮಗು ಇಲ್ಲಿ ಓದ್ತಾ ಇದೆ ಅಂದರೆ ಇದು ನಂದು ಸಂಸ್ಥೆ ಅಂತಕ್ಕಂಥ ಭಾವನೆ ಮೊದಲು ನಮಗೆ ಬಂದರೆ ಅಲ್ಲಿ ಏನಾದ್ರು ಕೂಡ ಸಣ್ಣ ಪುಟ್ಟದು ಇಲ್ಲಿ ಬಂದಾಗ ನೀವೇ ಒಂದು ಗಿಡ ಹಾಕ್ಬೋದು, ಒಂದು ಗಿಡಕ್ಕೆ ನೀರು ಹಾಕ್ಬೋದು, ಬೆಳೆಸೋವಂಥದ್ದು ಮಗುಗಳನ್ನ ಬೆಳೆಸ್ತಾ ಇದ್ದಾರೆ ಇಲ್ಲಿ ಪ ನೀವು ನಮ್ಮ ಶಿಕ್ಷಕರು. ಆ ಥರ ನಮ್ಮದೇ ವಾತಾವರಣ, ನಮ್ಮ ಮನೆಯ ರೀತಿಯಲ್ಲಿ ನಾವೆಲ್ಲರೂ ಕೂಡ ತೊಡಗಿಸ್ಕೊಂಡ್ರೆ ಖಂಡಿತ ಈ ಶಾಲೆಗಳಲ್ಲಿ ಓದಂಥ ಮಕ್ಕಳು ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಇಲ್ಲಿ ಪರಿಸರನೂ ಕೂಡ ಉತ್ತಮ ರೀತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ತಮ್ಮೆಲ್ಲರ ದರ್ಶನ ಮಾಡಿ ತಮ್ಮ ಜೊತೆ ಹಲವಾರು ವಿಚಾರಗಳನ್ನ ಅರ್ತು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ಪ್ರೀತಿಯ ಪೋಷಕರಿಗೂ ಮತ್ತು ಎಲ್ಲ ಗುರುವೃಂದಕ್ಕೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.